ಹೇ ಮಧು, ಬಾಯ್ಲಿ. ಏನಿದು?
ಏನಾಯ್ತು?
ನೀನು MD ಅವ್ರಿಗೆ ಪರ್ಸ್ನಲ್ ಅಸಿಸ್ಟೆಂಟಾ ಅಥವಾ ತುಂಬಾನೇ ಪರ್ಸ್ನಲ್ಲಾ?
ಅಂದ್ರೆ?
ಏನೂ ಇಲ್ಲ, ನೀನ್ ಏನೇ ಹೇಳಿದ್ರು ನಮ್ ಭಾವನವರು ಇಲ್ಲ ಅನ್ನಲ್ವಂತೆ. ನೀನ್ ಏನ್ ಹೇಳ್ತೀಯೋ ಅದೇ ನಡೆಯತ್ತಂತೆ. ಅಷ್ಟು ಗ್ರಿಪ್ಪಲ್ಲಿ ಇಟ್ಕೊಂಡಿದ್ಯಾ MD ಅವ್ರನ್ನ?
ಏನ್ ಹೇಳ್ತಿದ್ದೀರಾ ನೀವು?
ನಿನಗೆ ಕನ್ನಡ ಅರ್ಥ ಆಗಲ್ವಾ? ತಿಂಗಳು ಸಂಬಳ ತಗೊಳ್ಳೋ ಕೆಲಸದವಳು ಕೆಲಸದವಳಾಗೇ ಇರು ಅಷ್ಟೇ. ಬಿಟ್ರೆ ನಿನ್ ಸ್ಥಾನನ ಅರ್ಥ ಮಾಡ್ಕೊಳ್ದೆ ಆಡಳಿತ ಮಾಡ್ಬೇಡ ಅಂದೆ. ಬಾಸ್ ಮಧುಮತಿ ಲಿಮಿಟ್ಸಲ್ಲಿ ಇದ್ದಾರೆ ಅಂತ ಎಂಪ್ಲಾಯ್ಸು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಳ್ತಿದ್ದಾರೆ. ಇವೆಲ್ಲ ನಿಮ್ಮಂಥವ್ರಿಗಷ್ಟೇ ಚೆನ್ನಾಗಿರತ್ತೆ. ನಿಮ್ ರೇಂಜು ಬೆಳ್ದ ಹಾಗೆ ಫೀಲ್ ಆಗ್ತೀರಾ. ಆದ್ರೆ ನಮಗೂ ನಮ್ ಭಾವನವ್ರಿಗೂ ತುಂಬಾ ಚೀಪ್ ಅಂತ ಅನ್ಸುತ್ತೆ. ಅದನ್ನ ನೆನಪಲ್ಲಿಟ್ಕೊ ನೀನು.
ಶಾಲಿನಿ, ಇವತ್ತು ಅಡುಗೆ ತುಂಬ ಚೆನ್ನಾಗಿತ್ತು.
ಆದ್ರೆ ಇಲ್ಲಿ ಕೆಲಸ ಮಾಡೋರೆ ಸ್ವಲ್ಪನೂ ಸರಿ ಇಲ್ಲ.
ಯಾರ ಬಗ್ಗೆ ಮಾತಾಡ್ತಾ ಇದೆಯಾ ಶಾಲಿನಿ?
ಯಾರ ಬಗ್ಗೆ ಮಾತಾಡಿದ್ರೆ ಏನ್ ಕ್ರಾಂತಿ, ಸರಿಯಾಗಿ ಅವ್ರ ಸ್ಥಾನನ ತಿಳ್ಕೊಳ್ದೆ ಬಿಹೇವ್ ಮಾಡ್ತಿದ್ದಾರೆ.
ಸರಿ, ಎಂಪ್ಲಾಯೀಸ್ ಬಗ್ಗೆ ಅಣ್ಣ ನೋಡ್ಕೋತಾನೆ, ಇಲ್ಲ ಆದಿ ನೋಡ್ಕೋತಾನೆ.
ಕ್ರಾಂತಿ, ಇವತ್ತು 4 ಗಂಟೆಗೆ ನಿಮ್ಮಣ್ಣ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ. ನಿನ್ಗೆ ಓಕೆ ಅಲ್ವಾ?
ಹಾಂ, ಓಕೆ ಓಕೆ.
ಹಲೋ, ಏನು ನನ್ನ ಗಂಡನ ಏಕವಚನದಲ್ಲಿ ಕ್ರಾಂತಿ ಅಂತ ಕರೀತಿದ್ಯಾ? ಸರ್, ಕ್ರಾಂತಿ ಸರ್ ಅಂತ ಕರಿಬೇಕು.
ಅಂದರೆ ಅದು
VK group of company ಅಂದ್ರೆ VK ಅಂದ್ರೆ ಏನು ಅಂತ ಗೊತ್ತಾ?
ವಿರಾಟ್ ಕ್ರಾಂತಿ ಗ್ರೂಪ್
ಅಲ್ವಾ? ಅಂದ್ರೆ ಕ್ರಾಂತಿ ಈ ಕಂಪ್ನಿಲಿ ಅರ್ಧ. ಅದನ್ನ ನೆನಪಲ್ಲಿ ಇಟ್ಕೊಂಡು ಕರಿ, ಮರ್ಯಾದೆ ಇರಬೇಕು.
ವಿರಾಟ್ ಚಿಕ್ಕವನಿದ್ದಾಗ್ಲಿಂದಲೂ ಫ್ರೆಂಡು, ಕ್ರಾಂತಿನ ಅವ್ನು ಚಿಕ್ಕವನಿದ್ದಾಗ್ಲಿಂದಲೂ ನೋಡಿದ್ದೀನಿ. ಫ್ರೆಂಡ್ ತಮ್ಮನೇ ಅಲ್ವಾ ಅಂತ.
ಫ್ರೆಂಡು ತಮ್ಮ ಅಷ್ಟೇ, ಫ್ರೆಂಡ್ ಅಲ್ವಲ್ಲ.